Chikkaballapur Lok Sabha ಚುನಾವಣೆ ನಡೆದು ಕ್ಷೇತ್ರ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರಗಳ ಮತಯಂತ್ರಗಳನ್ನು ಚಿಕ್ಕಬಳ್ಳಾಪುರ ಹೊರವಲಯದ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜು ಭದ್ರತಾ ಕೊಠಡಿಯಲ್ಲಿ ಇಡಲಾಗಿದೆ. 3 ಹಂತದ ಕಣ್ಗಾವಲಿನಲ್ಲಿರುವ ಭದ್ರತಾ ಕೊಠಡಿ ಕಿಟಕಿ ಬಾಗಿಲು ಮುರಿದು ಬಿದ್ದಿದೆ, ಗಾಜು ಪುಡಿ ಪುಡಿಯಾಗಿದೆ. ಇದು ಹೇಗೆ ಆಯಿತು ಅನ್ನೋ ಅನುಮಾನ ಮೂಡತೊಡಗಿದೆ. ಮೂರನೇ ಅಂತಸ್ತಿನಲ್ಲಿ ದಕ್ಷಿಣ ಭಾಗದ ಕೊಠಡಿಯಲ್ಲಿ 181 ಭಾಗದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮತಯಂತ್ರಗಳಿಟ್ಟಿರುವ ಕೊಠಡಿ ಎಂದು ಹೇಳಲಾಗುತ್ತಿದ್ದು, ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲೂ ಸೆರೆಯಾಗಿದೆ ಎನ್ನಲಾಗಿದೆ. ಘಟನೆ ವೀಕ್ಷಿಸಿದ ತಕ್ಷಣ ಚುನಾವಣಾ ಅಧಿಕಾರಿಗಳು ಅಭ್ಯರ್ಥಿಗಳಿಗೂ ಮಾಹಿತಿ ನೀಡಿ, ಚುನಾವಣಾ ಅಭ್ಯರ್ಥಿಗಳು ಏಜೆಂಟರ ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳನ್ನು ರಿಪೇರಿ ಮಾಡಿ ತಗಡು ಶೀಟ್ಗಳಿಂದ ಭದ್ರಪಡಿಸಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಜಿಲ್ಲಾಧಿಕಾರಿ ರವೀಂದ್ರ ಸಹ ಸ್ಟ್ರಾಂಗ್ ರೂಮ್ ಧಕ್ಕೆ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಇದರಲ್ಲೇನಾದರೂ ಅಧಿಕಾರಿಗಳ ನಿರ್ಲಕ್ಷ್ಯ ನಡೆದಿತ್ತಾ ಎನ್ನುವ ಬಗ್ಗೆಯೂ ಪರಿಶೀಲಿಸಲಾಗುತ್ತಿದೆ ಎನ್ನಲಾಗಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.